ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಾಸನಪುರ ಮಾರುಕಟ್ಟೆಯ ತರಕಾರಿ ಮತ್ತು ಸೊಪ್ಪುಗಳ ಬೆಲೆಗಳನ್ನ ನೋಡ್ತಾ ಹೋಗೋಣ. ಇವತ್ತು ಕೂಡ ದಾಸನಪುರ ಮಾರ್ಕೆಟ್ನಲ್ಲಿ ಸ್ವಲ್ಪ ತರಕಾರಿ ರೇಟು ಜಾಸ್ತಿ ಆಗಿರಬಹುದು ಅನಿಸ್ತಾ ಇದೆ. ಸೊ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಇವತ್ತಿನ ದಿನ ರೇಟ್ಗಳನ್ನ ಗಮನಿಸ್ತಾ ಹೋಗೋಣ. ಹಾಗೆಯೇ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇನೆ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಸೊ ಇವಾಗ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಲ್ವಾ, ಹಾಗಾದರೆ ಇವಾಗ ದಾಸನಪುರ ಮಾರ್ಕೆಟ್ನ ತರಕಾರಿಗಳ ರೇಟ್ಗಳನ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ತರಕಾರಿ ಅಂದರೆ ಕ್ಯಾಪ್ಸಿಕಮ್ಗೆ ಇಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ನಡೀತಾ ಇದೆ. ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ಈ ಬೀಟ್ರೋಟ್ಗೆ ಒಂದು ಕೆ ಜಿಗೆ ನಿಮಗೆ ಹದಿನಾರು ರೂಪಾಯಿಗೆ ಸಿಗ್ತಾ ಇದೆ. ಹದಿನಾರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಬೀಟ್ರೋಟು. ಈ ಒಂದು ಬೀನ್ಸ್ಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ, ಒಂದು ಕೆ ಜಿಗೆ ನಲ್ವತ್ತು ರೂಪಾಯಿಗೆ ಸಿಗ್ತಾ ಇದೆ. ನಾಟಿ ಬೀನ್ಸು ಮತ್ತು ಫಾರಮು ಎರಡೂ ಕೂಡ ನಿಮಗೆ ದಾಸನಪುರ ಮಾರ್ಕೆಟ್ಗೆ ಬಂದರೆ ಸಿಗತ್ತೆ. ಸೊ ನೆಕ್ಸ್ಟು ನಾವು ನೋಡ್ತಿರುವಂತಹ ಬೀನ್ಸ್ಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ. ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ರೈತರು ಬೆಳೆದಿರುವಂತಹ ಬೆಳೆನ ಡೈರೆಕ್ಟಾಗಿ ಮಾರ್ಕೆಟ್ಗೆ ತಂದಿರ್ತಾರೆ. ಈ ಒಂದು ಬಟಾಣಿಗೆ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ. ನೋಡಬಹುದು, ಬಟಾಣಿಗೆ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ದಾಸನಪುರ ಮಾರ್ಕೆಟ್ನಲ್ಲಿ. ಈ ಒಂದು ಕ್ಯಾರೆಟ್ಗೆ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ದಾಸನಪುರ ಮಾರ್ಕೆಟ್ನಲ್ಲಿ. ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಕ್ಯಾರೆಟ್ ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ಈ ಒಂದು ಹೂಕೋಸ್ಗೆ ಇಪ್ಪತ್ತೈದು ರೂಪಾಯಿಗೆ ಒಂದು ಪೀಸು ನಿಮಗೆ ಸಿಗ್ತಾ ಇದೆ. ಇಪ್ಪತ್ತೈದು ರೂಪಾಯಿಗೆ ಒಂದು ಪೀಸು ಹೂಕೋಸು ಸಿಗ್ತಾ ಇದೆ. ಈ ಒಂದು ನವಿಲು ಕೋಸ್ಗೆ ನಿಮಗೆ ಒಂದು ಕೆ ಜಿಗೆ ಇಪ್ಪತ್ತು ರೂಪಾಯಿ ಸಿಗ್ತಾ ಇದೆ. ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ನವಿಲು ಕೋಸು ಸಿಗ್ತಾ ಇದೆ. ಸೊ ಯಾರೆಲ್ಲ ದಾಸನಪುರ ಮಾರ್ಕೆಟ್ಗೆ ಬಂದು ಗ್ರಾಹಕರು ಕೊಂಡ್ಕೊಳ್ಬೇಕಂತಿದ್ದೀರೋ ಬೇಗ ಬೇಗನೆ ಬಂದು ಕೊಂಡ್ಕೊಳ್ಳಿ. ಇದು ಹತ್ತು ರೂಪಾಯಿಗೆ ಒಂದು ಕೆ ಜಿ. ಮಾರ್ನಿಂಗ್ ಟೈಮಲ್ಲಿ ಬೇಗ ಬಂದಷ್ಟು ನಿಮಗೆ ಒಳ್ಳೆ ರೀತಿಯಂಥ ಫ್ರೆಶ್ ಆಗಿರುವಂತಹ ತರಕಾರಿ ಸಿಗ್ತಾ ಇದೆ. ನೋಡಬಹುದು, ಕ್ಯಾರೆಟ್ಗೆ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ನೋಡ್ಬೋದು, ಫ್ರೆಶ್ ಆಗಿದೆ ಇದು. ಹಾಗಾಗಿ ನಿಮಗೆ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಕ್ಯಾರೆಟ್ ಸಿಗ್ತಾ ಇದೆ. ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟು ಇದು ಆಗಿದೆ. ಇದು ಮೂವತ್ತಾರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಈ ಒಂದು ಹಾಗಲಕಾಯಿಗೆ ಮೂವತ್ತಾರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದು ಬದನೆಕಾಯಿ ಹದಿನೇಳು ರೂಪಾಯಿಗೆ ಒಂದು ಕೆ ಜಿ. ಬದನೆಕಾಯಿ ಹದಿನೇಳು ರೂಪಾಯಿಗೆ ಒಂದು ಕೆ ಜಿ. ಬದನೆಕಾಯಿ ರೇಟ್ ಕೂಡ ಇವಾಗ ಜಾಸ್ತಿ ಆಗಿರುವಂಥದ್ದು. ಈ ಒಂದು ಸೌತೆಕಾಯಿ, ಸಾಂಬಾರು ಸೌತೆಕಾಯಿಗೆ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ. ನೋಡ್ಬೋದು, ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಸೊ ದಾಸನಪುರ ಮಾರ್ಕೆಟಿಗೆ ಬರೋರು ಮಾರ್ನಿಂಗ್ ಟೈಮಲ್ಲಿ ಬಂದು ಕೊಂಡ್ಕೊಳ್ಬೇಕು. ಈ ಒಂದು ಅವರೆಕಾಯಿಗೆ ಇಪ್ಪತ್ತೆಂಟು ರೂಪಾಯಿಗೆ ಒಂದು ಕೆ ಜಿ. ನೋಡಬಹುದು, ಇಪ್ಪತ್ತೆಂಟು ರೂಪಾಯಿಗೆ ಒಂದು ಕೆ ಜಿ ಅವರೆಕಾಯಿ ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ಆದಷ್ಟು ಜನ ಗ್ರಾಹಕರು ಬಂದು ಕೊಂಡ್ಕೊಂಡವರು ಬೆಲೆಗಳನ್ನ ಗಮನಿಸಬೇಕಾಗತ್ತೆ. ಇದು ಹತ್ತು ರೂಪಾಯಿಗೆ ಒಂದು ಕೆ ಜಿ ಮೂಲಂಗಿ, ಹತ್ತು ರೂಪಾಯಿಗೆ ಒಂದು ಕೆ ಜಿ. ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ರೈತರು ಬೆಳೆದಿರುವಂತಹ ಬೆಳೆನ ಡೈರೆಕ್ಟಾಗಿ ತಂದಿರೋದ್ರಿಂದ ಫ್ರೆಶ್ ಆಗಿರುತ್ತೆ. ಇದು ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ. ಈ ಒಂದು ಹೀರೆಕಾಯಿ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ಸೊ ಇವತ್ತಿನ ದಿನದ ರೇಟು ತಿಳ್ಕೊಳ್ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಡೈಲಿ ವೀಡಿಯೋಗಳನ್ನ ನೋಡ್ತಾ ಇರಬೇಕಾಗತ್ತೆ. ಈ ಒಂದು ಹಸಿ ಮೆಣಸಿಗೆ ಅರವತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು, ಫ್ರೆಶ್ ಆಗಿದೆ. ಅರವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ರೈತರು ದೂರದಿಂದ ತರೋರು ರೇಟ್ಗಳನ್ನ ಗಮನಿಸ್ಕೊಳ್ಳಿ. ಇದು ಎಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ. ಈ ಒಂದು ಹಸಿಮೆಣಸು ಎಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ದಾಸನಪುರ ಮಾರ್ಕೆಟ್ನಲ್ಲಿ ರೇಟ್ಗಳನ್ನ ತಿಳ್ಕೊಳ್ಬೇಕು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಸೋರೆಕಾಯಿಗೆ ಹದಿನೈದು ರೂಪಾಯಿಗೆ ಒಂದು ಕೆ ಜಿ, ಹದಿನೈದು ರೂಪಾಯಿಗೆ ಒಂದು ಕೆ ಜಿ ಈ ಒಂದು ಸೋರೆಕಾಯಿ ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ಇವಾಗ ನಾವು ಶುಂಠಿ ರೇಟ್ನ ನೋಡೋದಾದರೆ ಐವತ್ತು ರೂಪಾಯಿಗೆ ಒಂದು ಕೆ ಜಿ ಶುಂಠಿ ಸಿಗ್ತಾ ಇದೆ ದಾಸನಪುರ ತರಕಾರಿ ಮಾರ್ಕೆಟ್ನಲ್ಲಿ. ಸೊ ದಾಸನಪುರ ತರಕಾರಿ ಮಾರ್ಕೆಟ್ನಲ್ಲಿ ಶುಂಠಿ ಕೂಡ ಸಿಗುತ್ತೆ ನಿಮಗೆ ಐವತ್ತು ರೂಪಾಯಿಗೆ ಕೆ ಜಿ. ಅದೇ ನಿಮಗೆ ಹೊರಗಡೆ ದಾಸನಪುರ ಎ ಪಿ ಎಮ್ ಸಿಯಲ್ಲಿ ದ ಶುಂಠಿ ಬೇಕು ಅಂದರೆ ಬೇರೆ ಮಾರ್ಕೆಟೇ ಇದೆ. ಸೊ ಶುಂಠಿ ಮಾರ್ಕೆಟಲ್ಲಿ ಹೋಗಿ ಕೂಡ ಕೊಂಡ್ಕೊಳ್ಬೋದು. ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಈ ಒಂದು ಶುಂಠಿ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಕುಂಬಳಕಾಯಿಗೆ ಹನ್ನೆರಡು ರೂಪಾಯಿಗೆ ಒಂದು ಕೆ ಜಿ ಸ್ವೀಟ್ ಕುಂಬಳಕಾಯಿ ಹನ್ನೆರಡು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಈ ಒಂದು ಲೆಮನ್ಗೆ ಎರಡೂವರೆ ರೂಪಾಯಿಗೆ ಒಂದು ಲೆಮನ್ ಸಿಗ್ತಾ ಇದೆ. ನೋಡಬಹುದು ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳ್ಬಿಟ್ಟು ಎರಡೂವರೆ ರೂಪಾಯಿಗೆ ಒಂದು ಲೆಮನ್ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರೋದು ಒಂದು ರೂಪಾಯಿಗೆ ಒಂದು ಲೆಮನ್ ಸಿಗ್ತಾ ಇದೆ ದಾಸನಪುರ ಮಾರ್ಕೆಟ್ನಲ್ಲಿ. ಇದು ಈ ರೇಟು ನಡೀತಾ ಇದೆ, ಒಂದು ರೂಪಾಯಿಗೆ ಒಂದು ಲೆಮನ್ ಸಿಗ್ತಾ ಇದೆ. ಸೊ ಯಾರೆಲ್ಲ ಬಂದು ಕೊಂಡ್ಕೊಳ್ಬೇಕಂತಿದ್ರೆ ಕೊಂಡ್ಕೊಳ್ಬಹುದು. ಸೊಪ್ಪುಗಳ ರೇಟ್ ನೋಡೋದಾದರೆ ಕೊತ್ತಂಬರಿ ಸೊಪ್ಪಿಗೆ ಇಪ್ಪತ್ತು ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ. ಒಂದು ಕಟ್ಟಿಗೆ ಇಪ್ಪತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು ಸಿಗ್ತಾ ಇದೆ ನೋಡಬಹುದು. ಈ ಒಂದು ಸಬ್ಬಕ್ಕಿ ಸೊಪ್ಪಿಗೆ ಹದಿನೈದು ರೂಪಾಯಿಗೆ ಒಂದು ಕಟ್ಟು, ಸಬ್ಬಕ್ಕಿ ಸೊಪ್ಪು ಹದಿನೈದು ರೂಪಾಯಿಗೆ ಒಂದು ಕಟ್ಟು ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಸೊ ನೋಡಬಹುದು. ಈ ಒಂದು ಈರುಳ್ಳಿ ಎಲೆಗೆ ಇಪ್ಪತ್ತು ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ. ನೋಡಬಹುದು ಯಾವ ರೀತಿ ಕಟ್ಟು ನೋ ನೋಡ್ಕೊಳ್ಳಿ. ಇಪ್ಪತ್ತು ರೂಪಾಯಿಗೆ ಒಂದು ಕಟ್ಟು ಈರುಳ್ಳಿ ಸೊಪ್ಪು ಕೂಡ ಸಿಗ್ತಾ ಇದೆ. ಈ ಒಂದು ಪಾಲಕ್ ಸೊಪ್ಪಿಗೆ ಹತ್ತು ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ. ಒಂದು ಕಟ್ಟಿಗೆ ಪಾಲಕ್ ಸೊಪ್ಪು ಹತ್ತು ರೂಪಾಯಿಗೆ ದಾಸನಪುರ ಮಾರ್ಕೆಟ್ನಲ್ಲಿ ಮಾರ್ನಿಂಗ್ ಟೈಮಲ್ಲಿ ಸಿಗತ್ತೆ. ಸೊ ಆದಷ್ಟು ಮಾರ್ನಿಂಗ್ ಬೇಗನೆ ಹೋಗಿ ನೀವು ಕೂಡ ಕೊಂಡ್ಕೊಳ್ಬಹುದು. ಈ ಒಂದು ಮೆಂತ್ಯಗೆ ಮೆಂತ್ಯ ಸೊಪ್ಪಿಗೆ ಹತ್ತು ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ. ನೋಡಬಹುದು, ಮೆಂತ್ಯ ಸೊಪ್ಪು ಹತ್ತು ರೂಪಾಯಿಗೆ ಒಂದು ಕಟ್ಟು ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಸೊ ಇವಾಗ ಟೊಮೊಟೊ ರೇಟ್ ನೋಡೋದಾದರೆ ಈ ಒಂದು ಟೊಮೊಟೊಗೆ ಹನ್ನೆರಡು ರೂಪಾಯಿಗೆ ಒಂದು ಕೆ ಜಿ ನಡೀತಾ ಇದೆ. ಸೊ ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಹನ್ನೆರಡು ರೂಪಾಯಿಗೆ ಒಂದು ಕೆ ಜಿ ಟೊಮೊಟೊ ಸಿಗ್ತಾ ಇದೆ. ಸೊ ನಾಟಿ ಟೊಮೊಟೊ ನೋಡಿಕೊಂಡು ಇವತ್ತಿನ ದಿನ ನೀವು ಕೊಂಡ್ಕೊಳ್ಬೋದು. ಸೊ ಇದಿಷ್ಟಾಗಿತ್ತು ಇವತ್ತಿನ ದಾಸನಪುರ ಮಾರ್ಕೆಟ್ನ ಸೊಪ್ಪು ಮತ್ತು ತರಕಾರಿಗಳ ರೇಟು. ಸೊ ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಕೂಡ ಕಮೆಂಟ್ ಮಾಡಬಹುದು, ಅಥವಾ ಸ್ಕ್ರೀನ್ ಮೇಲೆ ಏನು ನಂಬರ್ ನೋಡಿದ್ರಲ್ವ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡಿ ಕೇಳಬಹುದು. ಹಾಗೆಯೇ ರೈತರು ಬೆಳೆದಿರುವಂತಹ ಬೆಳೆನ ಡೈರೆಕ್ಟಾಗಿ ನೀವು ಕೂಡ A P M C market ದಾಸನಪುರಕ್ಕೆ ತರಬೇಕು ಅಂತಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಕೂಡ ತರಬಹುದು. ಹಾಗೆಯೇ ಗ್ರಾಹಕರು ಯಾರೆಲ್ಲ ಅಂಗಡಿ ಮಾಡ್ತಾ ಇರೋರು ನಿಮಗೆ ಬೇಕಾದಲ್ಲಿ ತರಕಾರಿಗಳು ಬೇಕಾದಲ್ಲಿ ಸೊ ವಾಟ್ಸಪ್ ಮೂಲಕ ಯಾವ್ಯಾವ ತರಕಾರಿ ಎಷ್ಟೆಷ್ಟು ಕೆ ಜಿ ಬೇಕು ಅಂತ ಹೇಳಿ ಮಾಹಿತಿನ ಕೊಟ್ಟರೆ ಸೊ ಅವರಿಗೆ ನಮ್ಮ ಕಡೆಯಿಂದ ಅವರು ಕೇಳಿರುವಂತಹ ಜಾಗಕ್ಕೆ ಕಳಿಸ್ಕೊಡುವಂತಹ ವ್ಯವಸ್ಥೆಯೂ ಕೂಡ ನಡೆಯುತ್ತೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ಒಂದು ಈ ಮಾಹಿತಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.